ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಸಮಯದಲ್ಲಿ ನಾವು ನೋಡೋಣ, ಈ ಒಂದು ಪವಿತ್ರ ಆತ್ಮನ ವಿಷಯದಲ್ಲಿ ತುಂಬ ಗೊಂದಲಗಳು ಇದ್ದಾವೆ. ಸುಮಾರು ಜನಕ್ಕೆ ಗೊತ್ತಾಗ್ತಾ ಇಲ್ಲ ಗೊಂದಲಗಳಂದರೆ. ಆತನು ಕರೆಯುವುದ್ರ ಮೂಲಕ ಬರ್ತದೆ. ಹಾಡು ಸಹಿತ ಇದಾವಲ್ಲ, ಬನ್ನಿ ಪವಿತ್ರ ಆತ್ಮ, ಇನ್ನೂ ಹೆಚ್ಚಾಗಿ ಬಾ, ಇನ್ನೂ ಹೆಚ್ಚಾಗಿ, ಇಂಥ ಎಲ್ಲ ಹಾಡುಗಳು ತುಂಬ ಇದ್ದಾವೆ. ಹಾಗೆ ಕರೆಯುವುದರಿಂದ ಪವಿತ್ರಾತ್ಮ ನಮಗೆ ಬರ್ತದ? ಹಾಗೆ ಕರೆಯುವುದರಿಂದ ನಮಗೆ ಬಂದಿದೆ ಆದರೆ, ಯೇಸು ಹೇಳಿದ್ದಾರೆ, ನಾನು ಹೋಗಿ ಒಂದು ಆತ್ಮನ ಸಹಾಯಕನನ್ನು ಕಳಿಸ್ತೀನಿ. ಅವನು ಹೇಳಿಲ್ಲ ನೀವು ಕರೀರಿ ಬರ್ತಾನಂತ ಹೇಳಿಲ್ಲ. ಪೇತ್ರನು ಸಹಿತ ಅಲ್ಲಿ ಯಾವ ಪವಿತ್ರಾತ್ಮನ ಕರೀಲಿಲ್ಲ, ಆತನು ಬಂದು ಕಾರ್ಯ ಮಾಡಿದನು. ಯಾಕೆ? ನಂಬಿಕೆ ಇಟ್ಟಿದ್ದರಿಂದ. ನಂಬಿಕೆ ಇಡುವುದರಿಂದ ಆತನು ಕಾರ್ಯ ಮಾಡಿದ. ಯೇಸು ಸಿಲುಬೆ ಮೇಲೆ ಏನು ಮಾಡಿದೆ? ಹಳೆ ಒಡಂಬಡಿಕೆಯಲ್ಲಿ ಬರ್ತಿದ್ದ ಹೋಗ್ತಿದ್ದ, ಆದರೆ ಹೊಸ ಒಡಂಬಡಿಕೆಯಲ್ಲಿ ಶಾಶ್ವತವಾಗಿ ನನ್ನಲ್ಲಿ ಇರುವಂಥದ್ದು. ಸ್ವಲ್ಪ ಸ್ವಲ್ಪವಾಗಿ ಬರಲ್ಲ, ಪೂರ್ಣವಾಗಿ ಬರುವಂಥದ್ದು. ನಾನು ಯಾರ ಮನೆ ಹೋದರೆ ಕೈ ಒಳಗೆ ಕಾಲು ಹೆರಿಗೆ, ಕಾಲು ಒಳಗೆ ಕೈ ಹೆರಿಗೆ ಇರಲ್ಲ. ಪೂರ್ತಿಯಾಗಿ ಹೋಗುದಾದ್ರೆ ಪೂರ್ತಿಯಾಗಿ ಹೋಗುತ್ತೆ, ಬರುವುದಿಲ್ಲ ಅಂದರೆ ಪೂರ್ತಿಯಾಗಿ ಬರಲ್ಲ. ಹಾಗೆ ಪವಿತ್ರಾತ್ಮ ಬರುವುದಾದ್ರೆ ಪೂರ್ಣವಾಗಿ ನಮ್ಮೊಳಗೆ ಇರುವಂಥನಾಗಿದೆ, ಸ್ವಲ್ಪ ಸ್ವಲ್ಪ ಅಲ್ಲ. ಆ ಹಾಡು ಹೇಳುವುದರಿಂದ ಬರುವಂಥದ್ದಲ್ಲ. ಏನೋ ಒಂದು ಹಾಡು ಒಂದು ಭಾವನಾತ್ಮಕವಾಗಿ ಹೇಳ್ತಾರೆ, ಒಂದು ಮನಸ್ಸು ತಾಕ್ತು ಈ ರೀತಿಯಾಗಿ ಹೇಳುವಂಥರಾಗಿದೆ. ಇದೆಲ್ಲ ಬರಲ್ಲ. ಈ ಹೊಸ ಒಡಂಬಡಿಕೆ ನಮಗೆ ಆ ಭಾವನೆಗಳಲ್ಲಿ ಭಾವನೆ ಇರ್ತಾವಲ್ಲ, ಅದರಲ್ಲಿ ಹೋಗುವಂಥದ್ದಲ್ಲ, ಆಧಾರದ ಮೇಲೆ ಹೋಗುವಂಥದ್ದು. ಆಧಾರ ಬೇಕದಕ್ಕೆ. ಏನು ಇದ್ರೂ ಸಹಿತ ಹೊಸ ಒಡಂಬಡಿಕೆಯ ನಮ್ಮ ಮಕ್ಕಳಲ್ಲಿ, ಒಂದು ವಿಶ್ವಾಸಿಗಳಲ್ಲಿ ಆಧಾರ ಬೇಕು. ಆಧಾರ ಇಲ್ಲದೆ ನಾವು ನಂಬಲಿಕ್ಕಾಗಲ್ಲ. ರೋಮನ್ಸ್ ಹೇಳ್ತದೆ, ಯಾರ ನಂಬಿಕೆಗೆ ಆಧಾರ ಇಲ್ಲವೋ ಅದು ಪಾಪ ಎಂಬುದನ್ನು ನಾವು ನೋಡ್ತೀವಿ. ಹಾಗೆ ನಾವು ಇಲ್ಲಿ ಪವಿತ್ರಾತ್ಮನ ಬಗ್ಗೆ ನೋಡುವಾಗ ಕೈಗಳನ್ನಿಟ್ಟು ಬರುವುದು ಈ ಒಂದು ಹಳೆ ಒಡಂಬಡಿಕೆಯ ರೀತಿಯಲ್ಲಿ ನಾವು ನೋಡ್ಬೋದು, ಹೇಗೆ ಬಂತಂತ. ಮತ್ತೆ ಅಪೊಸ್ತಲ ಕೃತ್ಯದಲ್ಲಿ ಪೇತ್ರನ ಕೈ ಇಟ್ಟು ಅದಕ್ಕಾಗಿ ಬಂತು, ಅದನ್ನೇ ಹಿಡ್ಕೊಂಡು ಅವರು ಹೋಗ್ತಾರೆ. ಬಾಕಿದೆಲ್ಲ ತಗೊಳ್ಳೋದಿಲ್ಲ, ಬೇಕಾಗಿದ್ದು ಮಾತ್ರ. ಪವಿತ್ರಾತ್ಮನ ಯಾಕೆ ಅಲ್ಲಿ ಕೈಗಳನ್ನಿಟ್ಟು ಮಾಡಿದ್ದಾನೆ ಅಂದರೆ ಅದೊಂದು ಸಂಬಂಧ, ಮೇಲು ಮತ್ತು ಕೀಳು ಜಾತಿ ಸಂಬಂಧ ಅದರ ವಿಷಯದಲ್ಲಿ ತುಂಬ ಇದೆ. ಒಂದು ಕಡೆ ಕೈ ಇಟ್ಟು ಮಾಡ್ದ, ಇನ್ನೊಂದು ಕಡೆ ಕೈ ಇಟ್ಟು ಮಾಡಲಿಲ್ಲ. ಹಾಗೆ ಬೋಧನೆ ಮಾಡೋದ್ರಿಂದ ಪವಿತ್ರಾತ್ಮ ನೋಡ್ತೀವಿ. ಆ ಒಂದು ಸಂಬಂಧ ಬೆಳೆಸಲಿಕ್ಕೆ ಅಂದರೆ ಎಲ್ಲರೂ ಒಂದೇ, ಸಮಾನತೆ ದೇವರು ಎಲ್ಲರಿಗೂ ಕೊಟ್ಟನು, ಅನ್ಯ ಜನರಿಗೆ ಕೊಟ್ಟ ಇದು. ಪೇತ್ರನು ದೇವರ ಒಂದು ಇಸ್ರಾಯೇಲ್ನವನ ಆಗಿದ್ದ ಕಾರಣ ಅವನು ಅನ್ಯ ಜನರಿಗೆ ಆ ರೀತಿ ಭೇದ ಭಾವ ಮಾಡಬಾರ್ದು ಎಂಬುದನ್ನು ಕೈಗಳನ್ನಿಟ್ಟು ಒಂದು ಸಂಬಂಧವನ್ನು ಮಾಡಲಿಕ್ಕೆ ಅದು ಆಗ ಅದು ಪವಿತ್ರಾತ್ಮನ ವರಗಳು ಬಂತು ಎಂಬುದನ್ನು ನಾವು ನೋಡ್ತೀವಿ. ಹಾಗೆ ನಾವು ಈಗಲೂ ಸಹಿತ ಅದೇ ರೀತಿ ಮಾಡ್ತಾ ಇದ್ದೀವಿ. ಹೊಸಬ್ರು ಬಂದರು, ಅವಳ ಆ ಪರಿಸ್ಥಿತಿ ಬರ್ತಾರೆ, ಅವ್ರಿಗೆ ಕೈಗಳನ್ನು ಇಟ್ಟು ಪ್ರಾರ್ಥನೆ ಮಾಡೋದ್ರಿಂದ ಅವರಿಗೆ ಒಂದು ಸಮಾಧಾನ ಆಗ್ತದೆ, ನಾವೆಲ್ಲರೂ ಒಂದು ಎಂಬುದನ್ನು ಅವರ ಮನಸ್ಸಿನಲ್ಲಿ ಬರ್ತದೆ. ಅದು ಕ್ರಮೇಣವಾಗಿ ಅವರು 20 ವರ್ಷದಿಂದ ಬಂದರೂ ಸಹಿತ ಅದೇ ರೀತಿ ಮಾಡ್ತಾ ಇರ್ತಾರೆ. ಬಂದರು ಲೈನ್ನಲ್ಲಿ ಪ್ರೇಯರ್ ಮಾಡಿದ್ರು, ಮತ್ತೆ ಲೈನ್ ಬಿಟ್ಟರು, ಮತ್ತೆ ಮತ್ತೆ ಸಂಡೇ ಬಂದರು, ಮತ್ತೆ ಅವ್ರು ಹೋಗ್ತಾರೆ, ಇವ್ರು ಕೊಡ್ತಾರೆ, ರಿಸೀವ್ ರಿಸೀವ್ ಅಂತಾರೆ, ಅವ್ರು ರಿಸೀವ್ ಮಾಡ್ಕೊಂತಾರೆ, ಹೋಗ್ತಾರೆ. ಅವ್ರು ಎಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಗೊತ್ತಿಲ್ಲ. ಆ ಪವಿತ್ರಾತ್ಮ ಮತ್ತೆ ಖಾಲಿ ಮಾಡ್ಕೊಂಡು ಮತ್ತೆ ಬರ್ತಾರೆ. ಸ್ವಲ್ಪ ಸ್ವಲ್ಪ ತಗೊಂಡು ಹೋಗ್ತಾರೋ ಜಾಸ್ತಿ ತಗೊಂಡು ಹೋಗ್ತಾರೋ ಗೊತ್ತಿಲ್ಲ. ಆ ಬಿಡುಗಡೆಯಲ್ಲಿ ಬರ್ತಾರೆ, ಪವಿತ್ರಾತ್ಮನ ಕೂಟಗಳು ಬರ್ತಾರೆ, ಎಲ್ಲ ಕಡೆಗೆ ಬಂದು ಬಂದು ತೆಗೆದುಕೊಂಡು ಹೋಗ್ತಾರೆ. ಇವ್ರು ಕೊಡ್ತಾ ಇರ್ತಾರೆ, ಅವರು ಇವ್ರೇನೋ ಅಂಗಡಿ ಇಟ್ಕೊಳ್ತಾರೋ ಇಲ್ಲ ವ್ಯಾಪಾರ ಮಾಡ್ತಾರೋ ಯಾರು ಗೊತ್ತಿಲ್ಲ. ಪವಿತ್ರಾತ್ಮನು ನಮಗೆ ಯಾರ ಮೂಲಕ ಸಿಗುವಂಥದ್ದಲ್ಲ. ಪವಿತ್ರಾತ್ಮನು ಒಂದು ವ್ಯಕ್ತಿಯಿಂದ ನಮಗೆ ಕೊಡಲಿಕ್ಕೆ ಅಸಾಧ್ಯವಾಗಿದೆ.
ಪವಿತ್ರಾತ್ಮ ಒಂದೇ ಒಂದು, ಅದು ಯೇಸು ಮೂಲಕ ಬರುವಂಥದ್ದಾಗಿದೆ. ಯಾಕಂದ್ರೆ ಯೇಸುವಿನ ನಂಬುವುದರಿಂದ ಆತನು ಶಿಲುಬೆ ಮೇಲೆ ಏನು ಮಾಡಿದಂತ ಅದು ನಂಬುದ್ರ ಮೂಲಕ ಅದು ನಮಗೆ ಕೊಡುವಂಥ. ಅದಕ್ಕಾಗಿ ಪೇತ್ರನು, ಸಾರಿ, ಪೌಲನು ಗಲಾತ್ಯದಲ್ಲಿ 3ನೇ ಅಧ್ಯಾಯದಲ್ಲಿ ಒಂದು ಪ್ರಶ್ನೆ ಕೇಳ್ತಾನೆ, ಹೇಗೆ ನಿಮಗೆ ಪವಿತ್ರಾತ್ಮ ನಿಯಮನಿಷ್ಠೆ ಅನುಸರಿಸಿದಿಂದಲೋ, ಹೇಗೆ ನಿಮಗೆ ನಿಯಮನಿಷ್ಠೆಗಳನ್ನು ಅನುಸರಿಸಿದ ನಿಮಗೆ ಸಿಗ್ತಾವ ಅಂತ ಕೇಳ್ತಾನೆ. ನಂತರ ಹೇಳ್ತಾನೆ, ಇಷ್ಟು ಮಹತ್ ಕಾರ್ಯಗಳನ್ನು ಮಾಡಿದ ನಿಯಮನಿಷ್ಠೆಗಳಿಂದಲೋ ಇಲ್ಲ ನಂಬಿಕೆಯಿಂದಲೂ ಸಿಗ್ತಾವ ನಿಮಗೆ ಅಂತ ಕೇಳ್ತಾನೆ. ಆತನ ಹೇಳ್ತಾನೆ, ನಂಬಿಕೆಯಿಂದಲೇ ನಮಗೆ ಸಿಗ್ತೇವೆ ಅಂತ ಅಲ್ಲೇ ಉತ್ತರವನ್ನು ಕೊಡ್ತಾನೆ. ಇಷ್ಟು ಮಟ್ಟಿಗೆ ಅರ್ಥ ಆಗೋದಿಲ್ಲ ಜನರಿಗೆ, ನಂಬಿಕೆಯಿಂದಲೇ ನಮಗೆ ಪವಿತ್ರಾತ್ಮ ಸಿಗ್ತದೆ. ಆದ್ರೆ ಅವ್ರು ಹೇಳ್ತಾರೆ, ಇಲ್ಲ ನಂಬಿಕೆಯಿಂದ ಸಿಕ್ಕದೆ, ಆದ್ರೆ ಸಹಿತ ಇದು ಕಾರ್ಯಗಳನ್ನ ಮಾಡುವಂಥದ್ದು, ತೆಗೆದುಕೊಳ್ಳುವಂಥದ್ದು ಅಂತ. ಯಾಕಂದ್ರೆ ಅವ್ರ ನಂಬಿಕೆ ಇದೆ, ಪವಿತ್ರಾತ್ಮ ಬರ್ತಾನೆ ಹೋಗ್ತಾನೆ, ಇನ್ನೂ ಅವರು ಹೊಸಕ್ಕೆ ಬರಲಿಲ್ಲ, ಹಳೆ ಒಡಂಬಡಿಕೆಯಲ್ಲೇ ಆಗಿದ್ದಾರೆ, ಅವ್ರು ಇನ್ನೂ ನೂತನ ಸೃಷ್ಟಿ ಆಗ್ಲಿಲ್ಲ. ಯಾಕಂದ್ರೆ ಕ್ರಿಸ್ತನ್ ನಂಬ್ತಾ ಇಲ್ಲ ಅವರು. ನಂಬಲಿಲ್ಲ ಅಂದ್ರೆ ಪವಿತ್ರಾತ್ಮ ಬರ್ಲಿಕ್ಕೆ ಸಾಧ್ಯವಿಲ್ಲ. ಪವಿತ್ರಾತ್ಮ ಬರ್ಲಿಲ್ಲ ಅಂದ್ರೆ ಆತನ ವಾಕ್ಯದ ಬಗ್ಗೆ ಅರ್ಥವಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಪವಿತ್ರಾತ್ಮನ ಇಲ್ಲದೆ ನಾವು ಕ್ರಿಸ್ತನವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಕ್ರಿಸ್ತನವರು ಆಗಲ್ಲ ಆತನು ನಂಬಲಿಲ್ಲ ಅಂತ ಅರ್ಥ. ಹಾಗೆ ಪವಿತ್ರಾತ್ಮ ಯೇಸು ಖುದ್ದಾಗಿ ಹೇಳಿದ್ದಾನೆ, ಪವಿತ್ರಾತ್ಮ ನಿಮಗೆ ನಮ್ಗೆ ಸಹಾಯಕನನ್ನು ಕಳಿಸ್ತೀನಿ, ಆತನು ಬಂದು ಎಲ್ಲಾ ನನ್ನ ವಿಷಯದಲ್ಲಿ ನಿಮಗೆ ತಿಳುವಳಿಕೆಯನ್ನ ಕೊಡುವಂತನಾಗಿದೆ. ಆ ತಿಳುವಳಿಕೆಯನ್ನು ಕೊಟ್ಟು ಅವನು ಬೆಳೆಸುವಂತನಾಗಿದ್ದಾನೆ. ಅದಕ್ಕಾಗಿ ಎಲ್ಲಾ ವಿಷಯದಲ್ಲಿ ಆತನು ತಿಳುವಳಿಕೆ ಕೊಟ್ಟು ನಮಗೆ ಬೆಳೆಸೋದು ಆ ಪವಿತ್ರಾತ್ಮನ ಕಾರ್ಯವಾಗಿದೆ. ಅದಕ್ಕಾಗಿ ಈಗಿನ ಒಂದು ಕಾರ್ಯಗಳಲ್ಲಿ, ಸೇವೆಯಲ್ಲಿ ಎಷ್ಟೊಂದು ಪವಿತ್ರಾತ್ಮನ ಒಂದು ಬೋಧನೆಗಳು ನಡೀತಾ ಇದೆ. ಆತನು ಸೂಕ್ಷ್ಮವಾಗಿದ್ದಾನೆ. ಆತನನ್ನು ನಾವು ಅರಿತುಕೊಳ್ಳುವಾಗ ಸೂಕ್ಷ್ಮ ರೀತಿಯಲ್ಲಿ ಒಂದು ತಿಳುವಳಿಕೆಯಿಂದ ತೆಗೆದುಕೊಳ್ಳುವಂಥದ್ದಾಗಿದೆ. ನಾವು ತುಂಬಾ ಕಡೆಗೆ ನೋಡ್ತೀವಿ, ಈ ಪವಿತ್ರಾತ್ಮನನ್ನು ನಾವು ಎಲ್ಲೆಲ್ಲೇ ಹೋಲಿಸ್ತೀವಿ, ಯಾವ್ದ್ಯಾವ್ದಕ್ಕೆ ಹೋಲಿಸ್ತೀವಿ ಪವಿತ್ರಾತ್ಮನನ್ನು. ಪವಿತ್ರಾತ್ಮನನ್ನ ಅನ್ಯ ಭಾಷೆಗೆ ಹೋಲಿಸ್ತೀವಿ, ಪವಿತ್ರಾತ್ಮನ ಅದಕ್ಕೆ ಹೋಲಿಸ್ತೀವಿ, ಇದಕ್ಕೆ ಹೋಗ್ತೀವಿ, ಅದು ಪವಿತ್ರಾತ್ಮ, ಇದು ಪವಿತ್ರಾತ್ಮ ಅಂತ ನಾವು ನೋಡ್ತೀವಿ. ಬಿದ್ರೆ ಪವಿತ್ರಾತ್ಮ, ಹೀಗಾದ್ರೆ ಹಾಗಾದ್ರೆ, ಒಂದು ಥಂಡ ಬಂದ್ರೆ ಪವಿತ್ರಾತ್ಮ, ಒಂದು ಜುಮ್ಮಾದ್ರೆ ಪವಿತ್ರಾತ್ಮ, ಈ ರೀತಿ ಎಲ್ಲೆಲ್ಲೋ ಹೋಲಿಸ್ತೀವಿ. ಪವಿತ್ರಾತ್ಮ ಬಂದಾಗ ಅಂಥದ್ದೆಲ್ಲ ನಮಗೆ ಕಾಣುವಂಥದ್ದು ಅಲ್ಲ, ಹಾಗೆ ನಮಗೆ ಎಲ್ಲೋ ಕಾಣ್ತದೆ. ಅದಕ್ಕಾಗಿ ಪವಿತ್ರಾತ್ಮನನ್ನು ನಾವು ನಂಬಿಕೆಯಿಂದಲೇ ತೆಗೆದುಕೊಳ್ಳುವಂಥದ್ದು. ಪವಿತ್ರಾತ್ಮ ಬಂದು ನಮಗೆ ಆ ದೇವರ ಬಗ್ಗೆ, ಕ್ರಿಸ್ತನ ಬಗ್ಗೆ ಮತ್ತೆ ದೇವರ ವಾಕ್ಯದ ಬಗ್ಗೆ ನಮಗೆ ತಿಳುವಳಿಕೆಯನ್ನು ಕೊಡ್ತಾ ಹೋಗ್ತಾನೆ. ಮತ್ತೆ ನಾವು ತಿಳ್ಕೊಳ್ತಾ ಹೋಗ್ತೀವಿ. ಅವಾಗ ನಮಗೆ ಗೊತ್ತಾಗ್ತದೆ ನಮ್ಮಲ್ಲೇನೋ ಪವಿತ್ರಾತ್ಮ ಕಾರ್ಯಗಳು ನಮ್ಮಲ್ಲಿ ನಡೀತಾ ಇದೆ ಅಂತ. ಅದಕ್ಕೆ ಯೇಸು ಹೇಳ್ತಾನೆ, ಎಲ್ಲ ನನ್ನ ಆತ್ಮಗಳನ್ನ ಪರೀಕ್ಷೆ ಮಾಡಿ ಅಂತಾನೆ, ಎಲ್ಲ ಬೋಧನೆಯನ್ನ ಪರೀಕ್ಷೆ ಮಾಡಿ, ಎಲ್ಲ ಆತ್ಮದ ವಿಷಯದಲ್ಲಿ ಎಚ್ಚರವಾಗಿರಿ ಅಂತ. ಅಂದ್ರೆ ಯಾವ ಆತ್ಮ ಕ್ರಿಸ್ತನದು, ಯಾವ ಆತ್ಮ ಕ್ರಿಸ್ತನದು ಅಲ್ಲ ಎಂಬುದನ್ನ ನಾವು ಅರಿತುಕೊಳ್ಳೋಕೆ ನಾವು ಸಹಾಯವಾಗ್ತದೆ. ಯಾವಾಗ ಪವಿತ್ರಾತ್ಮ ನಮ್ಮಲ್ಲಿ ಇರ್ತದೆ, ನಾವು ಬೇರೆ ಒಂದು ಆತ್ಮದ ವಿಷಯದಲ್ಲಿ ನಾವು ಎಚ್ಚರವಾಗಿರ್ತೀವಿ. ಅದು ಯಾರಿಂದ ಬಂದಿತ್ತು ಮಾತು ಎಂಬುದನ್ನ ನಾವು ತಿಳ್ಕೊಳ್ತೀವಿ. ಈ ಪವಿತ್ರಾತ್ಮ ನಮಗೆ ಯಾವ ಪಾಸ್ಟರ್ ಮೂಲಕ ಸಿಗಲ್ಲ, ಯಾರು ನಮಗೆ ಕೈಗಳು ಇಡೋದ್ರಿಂದ ನಮಗೆ ಸಿಗಲ್ಲ, ಯಾರೋ ಒಂದು ಹಾಡು ಹೇಳೋದ್ರಿಂದ ನಮಗೆ ಆ ಪವಿತ್ರಾತ್ಮ ಸಿಗಲ್ಲ. ಆದ್ರೆ ಈಗಿನ ಒಂದು ಕಾರ್ಯದಲ್ಲಿ, ಈಗಿನ ಸೇವೆಯಲ್ಲಿ ಈ ಪವಿತ್ರಾತ್ಮನನ್ನ ಒಂದು ಮಧ್ಯಸ್ಥಿಕನಾಗಿ ನಮ್ಗೆ ಒಂದು ಏನೋವಾಗಿ ನಾವು ನಮಗೆ ಸಹಾಯಕ್ಕೆ ಬೇಕಾದ ರೀತಿಯಲ್ಲಿ ನಾವು ಅವನ್ನ ರಿಸೀವ್ ಅಂತ ಅವನಿಗೆ ಇದು ಉಪಯೋಗಿಸ್ತಾ ಇದ್ದೀವಿ. ಅಂದ್ರೆ ನಮ್ಮ ಸೇವೆಗೆ ಮುಂದೆ ಅಯ್ಯೋ ಪವಿತ್ರಾತ್ಮ ನಮ್ಗೆ ತೆಗೆದುಕೊಂಡು ಹೋಗು, ಇದು ಮಾಡು, ಅದು ಮಾಡು, ಏನದು ನಮ್ಮೊಳಗಿದ್ದಾನೆ, ಪೂರ್ತಿಯಾಗಿ ನಮ್ಮಲ್ಲಿ ವಾಸವಾಗಿದ್ದಾನೆ. ಆತ ನಮ್ಗೆ ತಿಳಿಸ್ತಾನೆ ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗಬೇಡ ಎಂಬುದನ್ನು. ಆತನು ನಮ್ಗೆಲ್ಲದು ಮಾಡುವಂತನಾಗಿದ್ದಾನೆ. ಆತನು ನಮಗೆ ಸೈನಿಕ ಇವನಲ್ಲ, ಸೆಕ್ಯೂರಿಟಿ ಗಾರ್ಡ್ ಅಲ್ಲ, ನೀನು ಇದು ಮಾಡು ಅದು ಮಾಡು, ಇದು ಹುಡುಕೊಡು ಅದು ಹುಡುಕೊಡು, ಇಲ್ಲ. ದೇವ್ರ ವಾಕ್ಯದಗೋಸ್ಕರ ಆತನು ನಮ್ಮಲ್ಲಿ ಇದ್ದುಕೊಂಡು ಕ್ರಿಸ್ತನ ಬಗ್ಗೆ ನಮಗೆ ತಿಳುವಳಿಕೆಯನ್ನ ಕೊಡ್ತಾನೆ. ಇಲ್ಲಿ ಏನು ವ್ಯಾಪಾರ ಮಾಡ್ಲಿಕ್ಕೆ ಹೋದಾಗ ಅದನ್ನ ಏನ್ ತಗೊಳ್ಬೇಕು ನನ್ಗೆ ಪವಿತ್ರಾತ್ಮ ತಿಳಿಸು, ನನ್ನ ಮದುವೆ ಆಗ ನನಗೆ ಹುಡುಗಿ ಯಾವ್ದಂತ ತಿಳಿಸು, ಇದೆಲ್ಲ ದೇವ್ರದ್ದು ಪವಿತ್ರಾತ್ಮನ ಕಾರ್ಯಗಳು ಅಲ್ಲ. ಎಲ್ಲೂ ಸಹಿತ ನಮಗೆ ನೋಡ್ಲಿಕ್ಕೆ ಸಿಗಲ್ಲ. ಅದು ನಮ್ಮ ಕಾರ್ಯಗಳು, ನಮ್ಮ ವಿಚಾರಗಳು. ನಾವು ಖರೀದಿ ಮಾಡುವಾಗ ನಾವು ನೋಡಬೇಕು. ಅದು ನಮ್ಮ ಒಂದು ಬೇಕಾಗಿದ್ದ ವಸ್ತುಗಳನ್ನ ನಾವು ಅದನ್ನ ಎಚ್ಚರವಾಗಿ, ಅಲ್ಲಿ ಏನಾದರೂ ಲಾಸ್ ಆಯ್ತು ಅಂದ್ರೆ ಪವಿತ್ರಾತ್ಮ ಮೇಲೆ ಹಾಕೋದ, ಅಯ್ಯೋ ದೇವ್ರು ಹಿಂಗೆ ತೋರಿಸ್ಬಿಟ್ಟು ಹಿಂಗೆ ಲಾಸ್ ಆಯ್ತು ಅಂತ. ನಾವು ದೇವ್ರನ್ನ ಎಲ್ಲೆಲ್ಲೂ ಉಪಯೋಗಿಸಬಾರ್ದು, ಬೇಕಾದಲ್ಲಿ ಮಾತ್ರ ಅದು ದೇವರು ಪವಿತ್ರಾತ್ಮನ ನಮಗೆ ಖಾಲಿ ದೇವರ ವಾಕ್ಯಕ್ಕೆ, ದೇವರ ವಾಕ್ಯದಲ್ಲಿ ನಾವು ಬೆಳಕೆ, ಇತರರಿಗೆ ನಾವು ಸುವಾರ್ತೆ ಸಾರಲಿಕ್ಕೆ ಅದು ಉಪಯೋಗ ಆಗಿದೆ. ಮತ್ತೆ ನಮ್ಮ ರಕ್ಷಣೆಗೆ ಅದು ಪ್ರಾಮುಖ್ಯವಾಗಿದೆ. ಕ್ರಿಸ್ತನ ಒಂದು ನಂಬಿಕೆ ಇಟ್ಟು ನಾವು ಒಂದು ರಕ್ಷಣೆಗೆ ಬರಲಿಕ್ಕೆ ಪವಿತ್ರಾತ್ಮ ನಮಗೆ ಕಾರ್ಯವಾಗಿದೆ. ಯಾಕೆಂದ್ರೆ ನಾವು ನೀತಿವಂತರಾಗಿ ಪವಿತ್ರಾತ್ಮ ಸ್ವೀಕಾರ ಮಾಡ್ಲಿಕ್ಕಾಗಲ್ಲ, ಶುದ್ಧರಾಗಿ ಪವಿತ್ರಾತ್ಮನ ಸ್ವೀಕಾರ ಮಾಡ್ಲಿಕ್ಕಾಗಲ್ಲ. ನಾವು ಪವಿತ್ರಾತ್ಮನ ತೆಗೆದ ನಂತರ ನಾವು ಶುದ್ಧರಾಗ್ತೀವಿ, ಪರಿಶುದ್ಧರಾಗ್ತೀವಿ. ಅದಕ್ಕೆ ಪವಿತ್ರಾತ್ಮನ ನಾವು ಪವಿತ್ರಾಲಯದ ಮಂದಿರ ಅಂತ ಹೇಳ್ತೀವಿ. ಪವಿತ್ರಾಲಯದ ನಾವು ಮಂದಿರ ಆದ ಕಾರಣ ಆತನು ನಮ್ಮಲ್ಲಿ ವಾಸ ಮಾಡಾಗಿದ್ದಾನೆ. ಆತನು ಬಂದ ನಂತರ ನಮಗೆಲ್ಲ ಕಾರ್ಯಗಳು ಬದಲಾಗ್ತದೆ. ನಮ್ಮ ವಿಚಾರಗಳು, ನಮ್ಮ ನೀತಿವಂತಿಕೆ, ಆತ್ಮದಲ್ಲಿ ಶುದ್ಧರಾದ ನಂತರ ನಮಗೆ ಶಾರೀರಿಕವಾಗಿ ನೀತಿವಂತಿಕೆಯಲ್ಲಿ ಸಹಿತ ಅವನು ನಡೆಸುವಂತನಾಗಿದ್ದಾನೆ, ಸತ್ಕಾರ್ಯ ಮಾಡುವಂತರಾಗಿದ್ದೀವಿ. ನಾವು ಕ್ರಿಸ್ತನ ಇದ್ದಿದ್ದಕ್ಕೆ ನಾವು ಇದನ್ನೆಲ್ಲ ಮಾಡುವಂತರಾಗಿದ್ದೀವಿ. ಹಾಗೆ ಪವಿತ್ರಾತ್ಮನಾಗಲಿ, ದೇವರಾಗಲಿ, ಕ್ರಿಸ್ತನಾಗಲಿ, ಹೀಗೆ ನಾವು ಏನಾದರೂ ನೇಮನಿಷ್ಠೆಗಳನ್ನು ಅನುಸರಿಸಿದ ಆಗಲಿಕ್ಕೆ ಸಾಧ್ಯವಿಲ್ಲ. ಅದೇ ಮೂರನೇ ಅಧ್ಯಾಯ ಕೆಳಗೆ ಹೇಳ್ತದೆ, ಧರ್ಮಶಾಸ್ತ್ರದ ಬಗ್ಗೆ ಸಹಿತ ಅಲ್ಲಿ ತಿಳ್ಕೊ. ಯಾರು ಧರ್ಮಶಾಸ್ತ್ರ ಅಧೀನರಾಗಿದ್ದಾರೋ ಅವರು ಶ್ರಾಪಗ್ರಸ್ತರು. ಯಾರು ಶ್ರಾಪಗ್ರಸ್ತರಾಗಿದ್ದಾರೋ ಅವರಲ್ಲಿ ಪವಿತ್ರಾತ್ಮ ಇರಲಿಕ್ಕೆ ಸಾಧ್ಯ ಇಲ್ಲ. ಪವಿತ್ರಾತ್ಮ ಅವರಲ್ಲಿ ಬರ್ಲಿಕ್ಕೂ ಸಾಧ್ಯ ಇಲ್ಲ, ಅವರಲ್ಲಿ ತಿಳುವಳಿಕೆ ಕೊಡ್ಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಧರ್ಮಶಾಸ್ತ್ರದಲ್ಲಿ ಇದ್ದವರು ಅವರು ಶ್ರಾಪಗ್ರಸ್ತರು. ಯೇಸು ಕ್ರಿಸ್ತ ನಮ್ಮ ಶಾಪಕ್ಕೋಸ್ಕರ ಸಿಲುಬೆ ಮೇಲೆ ಸತ್ತಿದ್ದಾನೆ ಎಂಬುದನ್ನ ಅಲ್ಲಿ ತಿಳಿಸ್ತಾ ಇದ್ದಾನೆ. ಅದಕ್ಕಾಗಿ ಮೂರನೇ ಅಧ್ಯಾಯ ನೀವು ಓದಿ, ಪೂರ್ತಿಯಾಗಿ ಓದಿ. ಗಲಾತಿಯ ಮೂರನೇ ಅಧ್ಯಾಯ ಪವಿತ್ರಾತ್ಮ ನಮಗೆ ಹೇಗೆ ಸಿಕ್ಕಿದೆ ಎಂಬುದನ್ನು ಅದರಲ್ಲಿ ಎಲ್ಲೂ ಇಲ್ಲ ಸಹಿತ. ಏನೇನು ಮಾಡೋದ್ರಿಂದ ನಮಗೆ ಸಿಗ್ತದೆ, ನಾವು ಪಾಪ ಬಿಡೋದ್ರಿಂದ, ನಾವು ಹೀಗಾಗೋದ್ರಿಂದ, ಹಾಗಾಗೋದ್ರಿಂದ, ಪಾಪ ಮಾಡೋದ್ರಿಂದ ಮತ್ತೆ ಹೋಯ್ತು, ಅದೆಲ್ಲ ನಮಗೆ ಇಲ್ಲ. ಪವಿತ್ರಾತ್ಮ ಪವಿತ್ರಾತ್ಮ ಆಗಿದ್ದಾನೆ. ಆತನು ಏನನ್ನ ನೋಡಿ ನಮ್ಮೊಳಗೆ ಬರಲ್ಲ. ನಮ್ಮ ಗುಣಗಳನ್ನು ನೋಡಿ, ನಮ್ಮ ಒಳ್ಳೆ ನಡತೆಯನ್ನೇ ನೋಡಿ ಅವನು ಬರಲ್ಲ, ನಮ್ಮ ಈ ಒಳ್ಳೆ ಯೋಚನೆ ನೋಡಿ ಬರಲ್ಲ. ಆತನು ಎಷ್ಟೇ ನೋಡಿ ಬರ್ತಾನೆ, ಕ್ರಿಸ್ತನ ನಂಬಿಕೆ ಮೂಲಕ ನಮ್ಮಲ್ಲಿ ಬರ್ತಾನೆ. ಆ ನಂಬಿಕೆ ಕ್ರಿಸ್ತನ್ ನಮಗೆ ಕೊಟ್ಟಿಟ್ಟಿದ್ದಾನೆ ಸಿಲುಬೆ ಮೇಲೆ, ಅದನ್ನು ತೋರಿಸಿಟ್ಟಿದ್ದಾನೆ. ಕ್ರಿಸ್ತನ ನಂಬಿಕೆ ಕೊಡುವ ಆತನ ಪೂರೈಸೋದು, ಅದನ್ನು ಕೊಟ್ಟಿಟ್ಟಿದ್ದಾನೆ. ಆ ನಂಬಿಕೆ ಕೊಟ್ಟಾನೆ. ಅದನ್ನು ನಾವು ನೋಡುವಾಗ ಪವಿತ್ರಾತ್ಮ ನಮ್ಮಲ್ಲಿ ಬರ್ತಾನೆ, ಕಡೆಗೆ ಆ ನಂಬಿಕೆಯನ್ನ ಪೂರೈಸ್ಕೊಂಡು ಆತನೇ ಹೋಗುವಂತನಾಗಿದೆ. ಅದಕ್ಕಾಗಿ ನಾವು ನಂಬುದ್ರ ಮೂಲಕ, ಸಿಲುಬೆ ಮೇಲೆ ನಮ್ಗೆ ಏನು ಮಾಡಿದಾನಂತ ನಂಬುದ್ರ ಮೂಲಕ ಪವಿತ್ರಾತ್ಮ ನಮ್ಮಲ್ಲಿ ಬರ್ತದೆ. ಆತನ ನಂತರ ನಮಗೆ ಆ ನಂಬಿಕೆಯಲ್ಲಿ ಬೆಳೆಸ್ತದೆ. ನಂತರ ನಾವು ನೀತಿವಂತರು, ಒಳ್ಳೆ ನಡತೆ ಉಳ್ಳವರು, ಬದಲಾಗುವಂಥ ವ್ಯಕ್ತಿಗಳು ನಾವಾಗ್ತೀವಿ. ಅದಕ್ಕಾಗಿ ಒಂದ್ ಕಡೆಗೆ ಯೇಸು ಹೇಳ್ತಾನೆ, ಒಳ್ಳೆ ಮೇಸ್ತ್ರಿ ಅಂತ ಒಬ್ಬ ಬರ್ತಾನೆ, ನಾನು ಹೀಗೆ ಮಾಡ್ಬೇಕಾದ್ರೆ ಅವನೆಲ್ಲ ಹೇಳ್ತಾನೆ. ಅವನು ಶ್ರೀಮಂತ ಆದ ಕಾರಣ ಅವನಿಗದು ಸಿಗುದಿಲ್ಲ. ಅಂದ್ರೆ ಅವನು ಖರೀದಿ ಮಾಡ್ಲಿಕ್ಕೆ ಬಂದಿದ್ದ, ಆತನು ದುಃಖದಿಂದ ಹೋಗ್ತಾನೆ. ಅದಕ್ಕಾಗಿ ಇಂಥವ್ರು ಬರ್ಲಿಕ್ಕೆ ತುಂಬಾ ಕಷ್ಟ ಅಂತ ಅವನು ಹೇಳ್ತಾನೆ. ಅವನು ಒಳ್ಳೆನಾಗಿದ್ದ, ಆದ್ರೂ ಸಹಿತ ಒಂದು ವಿಷಯದಲ್ಲಿ ಅವನು ತಪ್ಪವನಾಗಿದ್ದ ಅಂತ ಯೇಸು ತೋರಿಸ್ಕೊಡುವಾಗ ಆತನು ಸಹಿತ ಹೀಗೆ ನಮ್ಮಲ್ಲಿ ಸಹಿತ ಆ ಒಂದು ಬಿಡ್ಲಿಕ್ಕೆ ಆದ ಕಾರಣಗಳು ತುಂಬಾ ಇದ್ದಾವೆ. ಅದಕ್ಕಾಗಿ ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ಬೋಧನೆಯನ್ನು ನಾವು ತೆಗೆದುಕೊಳ್ಳುವಾಗ ತುಂಬಾ ವಸ್ತುಗಳಿದ್ದಾವೆ, ನಮಗೆ ಅದನ್ನು ಹಿಡ್ಕೊಂತದೆ. ಅದೇ ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಹೃದಯ ಗ್ರಹಿಸ್ಲಿಲ್ಲ, ಹೇಗೋ ನನ್ನ ಹತ್ರ ಬಂದು ಸ್ವಸ್ಥತೆ ಆಗ್ಲೇಬಾರದು ಎಂಬುದನ್ನ ತುಂಬಾ ಜನ ತಿಳ್ಕೊಂಡ್ಬಿಟ್ಟಿದ್ದಾರೆ. ಗಟ್ಟಿ ಮನಸ್ಸನ್ನ ಮಾಡ್ಕೊಂಡಿದ್ದಾರೆ, ಗಟ್ಟಿ ಹೃದಯದಲ್ಲೂ ಕಲ್ಲು ಹೃದಯವನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೇಗೆ ನಾವು ತಿಳುವಳಿಕೆ ಮಾಡಲೇಬೇಕು, ಇದ್ದ ಹಾಗೆ ಹೋಗ್ತಾ ಉಳಿಯೋದು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಅದೊಂದು ಜಾತಿ ಆಗಿತ್ತು, ಇಲ್ಲಿ ಬಂದು ಇಲ್ಲೊಂದು ಜಾತಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತ ತಿಳ್ಕೊಂಡಿದ್ದಾರೆ. ಅದಕ್ಕಾಗಿ ನಾವು ಹೃದಯ ಮನಸ್ಸನ್ನ ಮೃದು ಮಾಡ್ಕೊಬೇಕು. ನಾವು ಆ ಒಂದು ಸರಿಯಾದ ರೀತಿಯಲ್ಲಿ ನಾನು ಇನ್ನೂವರೆಗೂ ನಾವು ಯೋಚಿಸಬೇಕು, ನನ್ನಲ್ಲಿ ಇದ್ದಾನೋ ಇಲ್ಲ ಎಂಬುದನ್ನು ನಾವು ತಿಳ್ಕೊಂಡು ಹೋಗ್ಬೇಕು. ಯಾಕಂದ್ರೆ 2ನೇ ಕೊರಿಂಥಿಯ 13:5 ಹೇಳ್ತಾನೆ, ನಿಮ್ಮಲ್ಲಿ ಪವಿತ್ರಾತ್ಮನ ಇದ್ದಾನ, ನಿಮ್ಮಲ್ಲಿ ಕ್ರಿಸ್ತನ ಇದ್ದಾನೆ ಇಲ್ಲ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿರ್ತದೆ. ಆ ಚೆನ್ನಾಗಿ ಗೊತ್ತಿದ್ಯೋ ಅಂತ ನಮಗೂ ಚೆನ್ನಾಗಿ ಗೊತ್ತಿರ್ಬೇಕು, ನಾವು ತಿಳ್ಕೊಳ್ಬೇಕು ಇದ್ದಾನೋ ಇಲ್ಲ ಎಂಬುದು. ಯಾರಲ್ಲಿ ಕ್ರಿಸ್ತನಿಲ್ಲ ಅವನು ಅಯೋಗ್ಯನಂತ ಹೇಳ್ತಾನೆ. ಯಾವಾಗ ಪವಿತ್ರಾತ್ಮ ಇರ್ತಾನೆ ಅವಾಗ ಕ್ರಿಸ್ತನ್ ಇರ್ತಾನೆ. ಯಾವಾಗ ಕ್ರಿಸ್ತನು ಇಲ್ಲ ಅಂದ್ರೆ ಪವಿತ್ರಾತ್ಮ ಇಲ್ಲ ಅಂತ ಲೆಕ್ಕ. ಅದಕ್ಕಾಗಿ ನಮ್ಮಲ್ಲಿ ನಾವು ಪರೀಕ್ಷೆ ಮಾಡ್ಕೊಳ್ಳೋಣ, ಪವಿತ್ರಾತ್ಮ ನಮ್ಮಲ್ಲಿ ಎಷ್ಟು ಕಾರ್ಯಗಳು, ಯಾರು ದೇವರ ಆತ್ಮನಿಂದ ನಡೆಸಲ್ಪಡ್ತಾನೋ ಅವನು ದೇವರ ಮಕ್ಕಳ ಎಂಬುದನ್ನ ನಮಗೆ ನೋಡಲು ಓದ್ಲಿಕ್ಕೆ ಸಿಗ್ತದೆ. ಅದಕ್ಕಾಗಿ ನಾವು ಎಚ್ಚರವಾಗಿದ್ಕೊಂಡು ಪವಿತ್ರಾತ್ಮನ ವಿಷಯದಲ್ಲಿ ಅವನು ದೇವರ ಒಂದು ಒಬ್ಬ ದೇವರು ಮೂರು ವ್ಯಕ್ತಿತ್ವವಾದ ಕಾರಣ ಆ ಒಂದು ಮೂರನೇ ವ್ಯಕ್ತಿಯಾಗಿ ನಮ್ಮ ಒಳಗೆ ವಾಸವಾಗಿದ್ದಾನೆ. ಆತನನ್ನು ನಾವು ಎಲ್ಲೆಲ್ಲಿ ಹಾಕಿ ಅದನ್ನು ಉಪಯೋಗಿಸಬಾರ್ದು. ಆತನು ಇಟರ್ನಿಟಿ ಗಾಡ್ ಆಗಿದ್ದಾನೆ, ನಿತ್ಯತ್ಯಕ್ಕೆ ಇರುವಾತನು ಪವಿತ್ರಾತ್ಮ. ಅವನು ಎಲ್ಲೂ ಸಹಿತ ಮುಗ್ದು ಹೋಗುವಂತ ಬಂದು ಹೋಗುವಂತನಲ್ಲ, ಅವನು ಶಾಶ್ವತವಾಗಿ ನಮ್ಮಲ್ಲಿ ಇರುವಂತನಾಗಿದ್ದಾನೆ. ಅದೇ ಎಲ್ಲ ವಿಚಾರಗಳು ಒಂದೊಂದು ವಾಕ್ಯವನ್ನು ನಾನು ಹೇಳ್ತೀನಿ. ಯಾಕಂದ್ರೆ ಈ ಒಂದು ವಾಕ್ಯ ಇಲ್ಲಿ ತಪ್ತಾ ಇದ್ದಾರೆ, ಸೇವೆಯಲ್ಲಿ ಸಭೆಯಲ್ಲಿ ತಪ್ತಾ ಇದ್ದಾರೆ. ಇದನ್ನು ನಾವು ಪರೀಕ್ಷೆ ಮಾಡಿದ್ದಕ್ಕೆ ಮತ್ತೊಂದು ವಾಕ್ಯಗಳು ಕ್ರಾಸ್ ಕೊಟೇಶನ್ ಸಹಿತ ವಾಕ್ಯಗಳು ಸಹಿತ ನಮಗೆ ತುಂಬಾ ಸಿಗ್ತದೆ. ಆದ್ರೆ ನಾನು ನಿಮಗೆ ತಿಳುವಳಿಕೆ ಬರಲಿ, ಯಾಕಂದ್ರೆ ಯೇಸು ಎಲ್ಲ ಕಡೆಗೆ ಉತ್ತರ ಹೇಳಿಲ್ಲ, ಎಲ್ಲದನ್ನು ಹೇಳಿ ಹೋಗ್ಲಿಲ್ಲ. ಹುಡ್ಕೊಂತರಾಗ್ರಿ, ಇದಕ್ಕೆ ಎಲ್ಲೆಲ್ಲಿ ನಿಮ್ಗೆ ವಾಕ್ಯ ಸಿಗ್ತದೆ, ನಾ ಹೇಳಿದ್ಕಿಂತ ಹೆಚ್ಚಾಗಿ ನಿಮ್ಗೆ ಸಿಗ್ಬೋದು, ಅದನ್ನು ಸಹಿತ ಹುಡುಕ್ರಿ, ಅದನ್ನು ತೆಗೆದು. ಯಾಕೆ ಯೇಸು ಎಲ್ಲ ಕಡೆಗೆ ಉತ್ತರ ಹೇಳಿಲ್ಲ. ನನ್ನ ವಿಷಯದಲ್ಲಿ ಅಲ್ಲೂ ಉತ್ತರ ಹೇಳಲಿಲ್ಲ, ಅದು ಪೂರ್ತಿ ಇಲ್ಲ ಬೈಬಲ್ನಲ್ಲಿ. ನನ್ನ ವಿಷಯದಲ್ಲಿ ಅವ್ರು ಕೇಳಲಿಲ್ಲ, ಅವ್ರು ಹೇಳಲಿಲ್ಲ. ಹಾಗೆ ಬಿತ್ತನೆ ವಿಷಯದಲ್ಲಿ ಪೂರ್ತಿ ಹೇಳ್ತಾನೆ, ಯಾಕೆ ಕೇಳಿದ್ರು ಶಿಷ್ಯ, ಅದು ಎರಡನೇ ಸಲ ಅದಕ್ಕೆ ಅರ್ಥವನ್ನ ಹೇಳ್ತಾನೆ. ಅದಕ್ಕಾಗಿ ನಾವು ಕೇಳೋದ್ರಿಂದ ಮತ್ತೆ ನಮಗೆ ಉತ್ತರಗಳು ಸಿಗ್ತದೆ. ನಾವು ವಿಚಾರ ಮಾಡೋದ್ರಿಂದ ಹೆಚ್ಚಾದ ರೀತಿಯಲ್ಲಿ ನಮಗೆ ದೇವ್ರ ವಿಷಯದಲ್ಲಿ ಬೆಳೀಲಿಕ್ಕೆ ಸಹಾಯವಾಗ್ತದೆ. ಇದರಲ್ಲಿ ಏನಿದ್ರು ಸಹಿತ ನೀವು ಕೇಳ್ಬೋದು. ದೇವ್ರ ನಾಮ ಓಕೆ, ಸ್ತೋತ್ರವಾಗಲಿ. ನೀವೆಲ್ಲ ಕೇಳ್ತೀರಿ ಎಂಬುದನ್ನು ಖಾಲಿ ಕೇಳ್ಕೊಂಡು ಹಾಗೆ ಹೋಗಬೇಡ್ರಿ, ಏನಾದರೂ ಬೆಳಿಲಿಕ್ಕೆ ನೋಡ್ರಿ. ಇಂಥ ವಿಡಿಯೋಗಳು ನಾನು ಪದೇ ಪದೇ ಹೇಳ್ತೇನೆ, ಇಂಥ ವಿಡಿಯೋಗಳಂತೂ ತುಂಬ ಸಿಗ್ಬೋದು. ಆದರೆ ನೀವು ಖುದ್ದಾಗಿ ನೀವು ನಿಮ್ಮೊಳಗೆ ನೀವು ವಿಡಿಯೋಗಳು ಹಾಕೊಳ್ರಿ. ಎಷ್ಟೋ ಜನ ಹೇಳೋರು ಇರ್ತಾರೆ, ಕೇಳೋರು ಇರ್ತಾರೆ, ಅದನ್ನು ನೀವು ವಿಚಾರ ಮಾಡಿರಿ. ನಾ ಹೇಳಿದ ಪ್ರಾಮುಖ್ಯ ಅಲ್ಲ, ನೀವು ವಿಚಾರ ಮಾಡೋದು ಪ್ರಾಮುಖ್ಯವಾಗಿದೆ. ಎಷ್ಟೋ ವಿಡಿಯೋಗಳು ಸಿಕ್ಕಿ ನಿಮ್ಗೆ ಕೇಳ್ತದೆ, ಹೋಗ್ತದೆ, ಅದು ಎಲ್ಲೂ ಕಾರ್ಯಕ್ಕೆ ಬರಲ್ಲ. ಅದಕ್ಕಾಗಿ ಏನಾದರೂ ಕೇಳಿದ್ರು ಸಹಿತ, ಯಾರ್ದು ಕೇಳಿದ್ರು ಸಹಿತ, ಯಾರ್ದು ಕೇಳಬೇಡ ಅಂತ ಹೇಳಿದ್ರೆ ಎಲ್ಲರದನ್ನ ಕೇಳಬೇಕು. ಫ್ರೀಡಮ್ ಇದೆ. ಕ್ರಿಸ್ತನು ನಮಗೆ ಆ ಸ್ವತಂತ್ರವನ್ನು ಕೊಟ್ಟಿದ್ದಾನೆ, ಬಂಧನದಲ್ಲಿ ಇಡಲಿಲ್ಲ ಅವನು, ಸ್ವತಂತ್ರವನ್ನು ನಮ್ಗೆ ಕೊಟ್ಟಿದ್ದಾನೆ. ಸಿಹಿ ಕಹಿ ಇಟ್ಟಿದ್ದಾನೆ, ಒಳ್ಳೇದು ಕೆಟ್ಟದ್ದು ಇಟ್ಟಿದ್ದಾನೆ, ಅದ್ರ ಮಧ್ಯದಲ್ಲಿ ನಮ್ಗೆ ಇಟ್ಟಿದ್ದಾನೆ. ಯಾವ್ದು ಬೇಕಾದ್ರೆ ಸ್ವೀಕಾರ. ತೋಳಗಳ ಮಧ್ಯದಲ್ಲಿ ನಮಗೆ ಒಗ್ಸಿದ್ದಾನೆ. ಆ ತೋಳಗಳ ಮಧ್ಯದಲ್ಲಿ ನಾವು ಹೇಗೆ ಕುರಿಯಾಗಿರ್ಬೇಕು, ಹೇಗೆ ನಾವು ಸರಿಯಾಗಿ ಸತ್ಯದಲ್ಲಿ ಯಾವ ತೋಳ ಯಾವ ಕುರಿ ಅಂತ ನಾವು ಕಂಡುಹಿಡಿಲಿಕ್ಕೆ ಸಹಾಯ ಮಾಡ್ತದೆ. ಅದಕ್ಕೆ ತೋಳಗಳ ಮಧ್ಯದಲ್ಲಿರುವಾಗ ನಾವು ಮಧ್ಯದಲ್ಲಿ ಇದ್ಕೊಂಡು ಈ ತೋಳಗಳ ವಿಷಯದಲ್ಲಿ ಎಚ್ಚರವಾಗಿರೋಣ. ಯೇಸು ಈ ತೋಳಗಳ ಬಗ್ಗೆ ಹೇಳ್ತಾನೆ. ಅದಕ್ಕೆ ಇದ್ರ ಬಗ್ಗೆ ಎಚ್ಚರವಾಗಿದ್ಕೊಂಡು ನಾವು ಎಲ್ಲದನ್ನು ನೋಡಿಕೊಂಡು ವಿಚಾರ ಮಾಡೋಣ. ಖುದ್ದಾಗಿ ನಾವೇ ನಾವು ಒಳಗೆ ಸೇರಿಸ್ಕೊಳ್ಳುವ, ನಮ್ಮಲ್ಲಿ ಏನಾಗಿದೆ ಏನಿಲ್ಲ ಎಂಬುದನ್ನು. ಯಾರೋ ಹೇಳಿದ್ರು ಅಂತ ಹೇಳ್ಕೊಂಡು ಅದನ್ನೇ ನಂಬ್ಕೊಂತ ಹೋಗುವಂಥದ್ದಲ್ಲ. ನಾವು ಹೇಳಿದ್ರು ಸಹಿತ ಅದನ್ನು ತಿಳ್ಕೊಳ್ಳುವಂಥದ್ದು, ಇದು ಸರಿನೋ ತಪ್ಪು ಎಂಬುದನ್ನು. ಅದೇ ಇನ್ನಾವರ್ತೆ ಯಾವ ಸೇವಕರ ಮೂಲಕ ನಮಗೆ ಪವಿತ್ರಾತ್ಮ ಸಿಗಲ್ಲ, ಯಾವುದು ಕೈ ಹಿಡಿಯೋದ್ರಿಂದ ನಮಗೆ ಪವಿತ್ರಾತ್ಮ ಸಿಗಲ್ಲ, ಯಾರೋ ನಿಮಗೆ ಪ್ರಾರ್ಥನೆ ಮಾಡೋದ್ರಿಂದ ಮತ್ತೆ ನಾವೇ ಪ್ರಾರ್ಥನೆ ಮಾಡೋದ್ರಿಂದ ಸಹಿತ ನಮಗೆ ಪವಿತ್ರಾತ್ಮ ಸಿಗಲಿಕ್ಕೆ ಸಾಧ್ಯವಿಲ್ಲ. ಪವಿತ್ರಾತ್ಮ ಹೇಗೆ ಬರ್ತಾನೆ ಅದು ನಮ್ಗೆ ಗೊತ್ತಿಲ್ಲದ ಸಮಯದಲ್ಲಿ ಗೊತ್ತಿಲ್ಲದ ರೀತಿಯಲ್ಲಿ ಬರ್ತಾನೆ. ಯಾಕೆ? ನಮ್ಮ ನಂಬಿಕೆ ಮೂಲಕ ಅವನು ನಮ್ಮೊಳಗೆ ವಾಸ ಮಾಡೋವನಾಗಿದ್ದಾನೆ. ದೇವರು ನಮಗೆ ಸ್ತೋತ್ರ. ತಿಳ್ಕೊಳ್ಳಿ, ಕಲೀರಿ, ಮತ್ತೆ ಮುಂದೆ ಹೋಗಿ.